ಏ ಅಣ್ಣ, ಏ ತಮ್ಮ, ಮ್ಯಾಲ ಕೂಡಂಗಿಲ್ಲ. ನಿಮ್ಮ ಗೌರವದಿಂದ ಹೇಳಕತ್ತೀವಿ, ದಯಮಾಡಿ
ಒಂದ್ ನಿಮಿಷ ತಡಿ. ಮಲ್ಲಪ್ಪ ಕೋರಿ ಅಂತೇಳಿ ಅಥಣಿ ತಾಲೂಕು 3000 ರೂಪಾಯಿ ದೇಣಿಗೆ ಕೊಟ್ಟಾರ, ಜೋರ ಚಪ್ಪಾಳೆ ಹೊಡೀರಿ. ದಯವಿಟ್ಟು ನೀವು ಕೈ ಮುಗಿತೀನಿ, ಇಳಿದು ಬಿಟ್ಟು. ಏ ತಮ್ಮ, ನೀವು ಎಲ್ಲರೂ ಇಳಿದು ಬಿಡ್ತೀರಿ. ಒಂದ್ ಸ್ವಲ್ಪ ಕೆಳಕ್ ಬರ್ರಿ.
ಏನ ದಯಮಾಡಿ ವೇದಿಕೆ ಮೇಲೆ ಚಪ್ಪಲ್ ಹಾಕೊಂಡ್ ಬರೋದು ಮಾಡಬೇಡ್ರಿ ಮಾರಾಯ.
ಇವತ್ತೊಂದಿನ ವಿಶೇಷ ವೇದಿಕೆ ಐತಿ, ಕೈ ಮುಗಿತೀನಿ.
ಚಪ್ಪಲ್ ಕಾಲಾಗಿನ ಚಪ್ಪಲ್ ಕಾಡಿ ಅವ್ರು ಮೊದಲ
ಏ ಸರಿ ಸರಿ ಕೆಳಕ್. ಏ ತಮ್ಮ, ಸ್ವಲ್ಪ ಸೈಡ್ ಬರ್ರಿ, ಸರಿ. ಬುದ್ಧಿ ಒಂದ್ 2 ನಿಮಿಷ ಶಾಂತ ಇರ್ತೀರಿ.
ಎಲ್ಲ ಹೇಳಿರ.
ಕೊಟ್ಟ ಕೊಟ್ಟ ಬಿಟ್ಟು ಅಪೂರ್ವ ಕೊಡ್ತೇನೆ. ಮೀಡಿಯಾ ಮಾತಾಡತ್ತಾರೆ ಮಾಡಿದ್ರೆ.
ದಯಮಾಡಿ ಚಪ್ಪಲ್ ಯಾರು ಹಾಕೊಂಡ್ ಬರ್ಬೇಡ್ರಿ. ಇದೇ ರೈತ ವೇದಿಕೆ ಐತಿ, ಹೋಗಿ ತಿಳ್ಕೊರಿ.
ಏ ಸರಿರಪ್ಪ, ಅಲ್ಲಲ್ಲ, ದಯವಿಟ್ಟು ಸ್ವಲ್ಪ ದಂಡಿಗೆ ಹೋಗ್ರಿ, ದಂಡಿಗೆ ಹೋಗ್ರಿ, ದಂಡಿ ಸ್ವಲ್ಪ ದಂಡಿ ಸರಿ.
ಅಲ್ಲ, ವೇದಿಕೆ ಮೇಲೆ ಚಪ್ಪಲ್ ಹಾಕೊಂಡ್ ಬರೋದು ಹೆಂಗ್ರಿ ಅದ? ಅಲ್ಲ, ಎಂತ ಪದ್ಧತಿ ಅದ? ಏ ತೆಗಿ ಮೊದಲ ಕಾಲಾಗಿನ ಚಪ್ಪಲ್ ಕಾಳ್ಬೇಕು, ತೆಗೀರಿ ಅವ್ನು.
ಏ ಸರಿ, ನೀವು ಸರಿ, ನೀವು ಸರಿ ರೀ, ಸ್ವಲ್ಪ ಸೈಡ್ ಬರ್ರಿ, ಸರಿ ರೀ, ಈ ಕಡೆ ಇಲ್ಲಿ ಹೊರಗೆ ಬರ್ರಿ.
ಅಲ್ಲ, ವೇದಿಕೆ ಮ್ಯಾಗ ಹೆಂಗ್ರಿ ಚಪ್ಪಲ್ ಹಾಕೊಂಡ್ ಬರ್ತೀರಿ ಅಂದ್ರೆ ಹೆಂಗ್ರಿ? ಏ ಅಣ್ಣ, ನಿಲ್ರಿ ಇಲ್ಲಿ ಯಾರು ಒಂದಿಬ್ರು ಮಂದಿ.
ಸ್ವಲ್ಪ ಸೈಡ್ ಸರಿ ರೀ, ಸೈಡ್ ಸರಿ ರೀ. ನೀವು ಬಾರಿ ಕೈ ಕೆಳಗ್ ಬರ್ರಿ, ಬರ್ರಿ ಕೆಳಗ್ ಬರ್ರಿ.
ದಯಮಾಡಿ ವೇದಿಕೆ ಮ್ಯಾಗ ಚಪ್ಪಲ್ ಹಾಕೊಂಡ್ ಬಂದಾರ ಅಣ್ಣ, ಅವ್ನ ಚಪ್ಪಲ್ ಕಾಳ್ಬೋದು ಮೊದಲು.
ಏ ತಮ್ಮ, ಏ ಏ ಕುಮಾರ್ ಶ್ರೀಶೈಲನ ಬಾಯಿಲಿ
ಬರ್ರಿ, ತೆಗೀರಿ ಅವ್ನ ಚಪ್ಪಲ್ ಕರಿ. ಹೆಂಗ್ರಿ ವೇದಿಕೆ ಮ್ಯಾಗ ಚಪ್ಪಲ್? ರೈತ ಹೋರಾಟ ಐತಿ, ಯಾರು ವೇದಿಕೆ ಮ್ಯಾಗ ಚಪ್ಪಲ್ ಹಾಕೊಂಡ್ ಬರ್ತಾರೋ?
ಯಾರನ್ನ ಎಲ್ಲಿ ಕುಣಿಸ್ಬೇಕಂತ ನೀನ್ ಹೇಳಿಲ್ಲ.
ಅಣ್ಣ, ಕೈ ಅವ್ನ ಚಪ್ಪಲ್ ಬರ್ರಿ, ಕಾಳು ಮೊದಲು ಕಾಳು ಬಿಡುದ್ರಿ.
ದಯವಿಟ್ಟು ನಮ್ಮ ಕಾಡಸಿದ್ದೇಶ್ವರರು ಇವತ್ತು ಸಾವಯವ ಕೇಳ್ರಿ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಇವತ್ತು ನಮ್ಮ ಈ ಭೂಮಿ ಫಲವತ್ತಾಗಿ ಉಳಿಬೇಕನ್ನುವಂಥದನ್ನ ಇವತ್ತು ನಾಡಿನ ತುಂಬಾ ಜಾರಿಗೆಯನ್ನ ಮಾಡಿರ್ತಕ್ಕಂಥವ್ರು ಇವತ್ತ ಕೇಳ್ರಿ, ಯಾರು ಮಾತಾಡ್ತಾರೆ ಬಿಡ್ರಿ, ಕೇಳ್ರಿ.
ದಯಮಾಡಿ ಅಣ್ಣ, ವೇದಿಕೆ ಮ್ಯಾಗ ಚಪ್ಪಲ್ ಯಾರು ಹಾಕೊಂಡ್ ಬಂದಾರ? ಏ ಅಣ್ಣ, ಚಪ್ಪಲ್ ಕಾಳು ಬಿಡು. ಅವ್ರೇ ಕಳ್ಸಾಕಿದ್ರು, ಅವ್ರೇ ಕಳ್ಸಾಕತ್ತಿದ್ರು. ಬರ್ರಿ, ಅವನ ಚಪ್ಪಲ್ ಕಾಳು ಬರ್ರಿ, ಅವನ ಚಪ್ಪಲ್ ಕಾಳು ಬಿಡುದು ಹೋರಿ. ಕಾಕಾರ, ಅವ್ ಕಾಲಾಗಿನ ಚಪ್ಪಲ್ ಕೈ ಮೊದಲು. ಅಲ್ಲ ರೈತ
ಇವತ್ತ ನಾಡಿನ ಜನತೆಗೆ ಈ ಭೂಮಿ ಫಲವತ್ತತೆ ಆಗಿದ್ರೆ ನಮ್ಮ ಶರೀರ ಫಲವತ್ತತೆ ಅಂತ ಇರ್ಬೇಕಾಗತ್ತೆ ಅನ್ನುವಂತ ಒಂದು ಆಕಳ ಮೇಲ ಇವತ್ತು 20 ಎಕರೆ ಒಕ್ಕಲ್ತನವನ್ನು ನಾವು ಮಾಡ್ಲಿಕ್ಕೆ ಸಾಧ್ಯ ಅನ್ನೋ ಅಂತ ಮಾಹಿತಿಯನ್ನ ಇವತ್ತು ನಮ್ಮ ಏನ ಇವತ್ತ ಮಹಾರಾಷ್ಟ್ರದಿಂದ ಕಾಡಸಿದ್ದೇಶ್ವರ ಗುರುಗಳು ಇವತ್ತು ನಮ್ಮ ಪರಮ ಪೂಜ್ಯರಲ್ಲಿ ಭಾಗವಹಿಸ್ಯಾರು. ಅವರು ನಮ್ಮ ಇವತ್ತ ವೇದಿಕೆ ಪರವಾಗಿ ಅವರಿಗೆ ಜೋರಾಗಿ ಚಪ್ಪಾಳೆ ಮುಖಾಂತರ ಪರಮ ಪೂಜ್ಯರನ್ನ ಗೌರವಿಸಬೇಕು. ಇವತ್ತ ನೋಡ್ರಿ, ಅವ್ರು ಹೇಳ್ಯಾರ ಅಂತೇಳಿ ನಾನೊಮ್ಮೆ ಬರೇ ಅವರ ವಾಟ್ಸಾಪ್ದಾಗ ನೋಡ್ಕೊಂಡಿನ, ನನ್ನೊಂದು ಜವಾರಿ ಆಕಳ ತೀರ್ಕೊಂಡಿತ್ತ. ಅಜ್ಜರ ಮಾತು ಕೇಳಿ ಆ ಆಕಳ ತೀರ್ಕೊಂಡ ನಂತರ ಅದ್ರ ತೂಕಿನಟ್ಟ ನಾವು ಅದಕ್ಕ ಅದರ ಸಗಣಿ, ಅದರ ಗೋಮೂತ್ರ, ಮತ್ತ ಅದೇ ರೀತಿಯಾಗಿ ಬೆಲ್ಲ.
ಏನ ಚಪ್ಪಲ್ ಕಾಳು ಬರ್ತೀರೋ ಇಲ್ಲೋ?
ಏ ಬಿಡ್ರಿ, ಹೇಳ್ರಿ, ಮಾತಾಡ್ತೀನಿ ಯಾರ ನೋಡ್ರಿ.
ಚಪ್ಪಲ್
ಅದ್ರ ತೂಕದಷ್ಟ ಮಾಡಿ ಅದಕ್ಕೆ ಏನೇನ್ ಬೇಕು ಅಜ್ಜಾರ ಮಾಹಿತಿ ತಗೊಂಡ ಒಂದು 2000 ಲೀಟರ್ ಟಾನಿಕ್ ರೆಡಿ ಮಾಡಿರ್ತಕ್ಕಂಥದ್ದು.
ಚಪ್ಪಲ್ ಕಾಳು ಬರ್ರಿ ವೇದಿಕೆ ಮ್ಯಾಗ ಬರ್ರಿ. ಇಲ್ಲ ಇಲ್ಲ ಅಲ್ರಿ, ಇಲ್ಲಿ ಬಂದಲ್ಲ ಕೆಳಗ್ ಕೆಳಗ್
ಯಾಕಂದ್ರ ಅವ್ರ ಮಾನ. ಏ ಅಣ್ಣ, ಯಾರ್ ಚಪ್ಪಲ್ ಹೇಳಿ ಎಷ್ಟದ ಮೈಕ್ದಾಗ ಹಾಕದ?
ಇಲ್ಲಿ ಕೆಳಗ್
ಏ ವಕೀಲ ಬಿಡಪ್ಪ, ಅಲ್ಲಿ ಹಂಗ ಬಾಯ್ಲಿ ಹೇಳ. ಈಗ ಕೇಳ್ರಿ, ಅಂತ ಮಹಾನ್ ವ್ಯಕ್ತಿಗಳು ಇವತ್ತು ಸ್ಟೇಜಿಗೆ ಬಂದರು. ಅಜ್ಜರಲ್ಲಿ ವಿನಂತಿ, ದಯವಿಟ್ಟು ತಾವು ಇನ್ನೊಂದು ಗಂಟೆ ಆಗುವ ತನಕ ನಮಗೆ ಇಲ್ಲಿ ಆಶೀರ್ವಾದನ. ಯಾಕಂದ್ರೆ ಇದು ಜನಾಂದೋಲನ ಕಾರ್ಯಕ್ರಮ ಆಗ್ತಾ ಇದೆ. ಯಾಕಂದ್ರೆ ಯಾವಾಗೂ ಕೂಡ ಇವತ್ತ ಈ ಕಾರ್ಖಾನೆ ಮಾಲೀಕರು, ಈ ಸರ್ಕಾರ ಎಂದೂ ಮಣದಿರ್ಕಿಲ್ಲ. ಇವತ್ತು ತಮ್ಮೆಲ್ಲರ ಪೂಜ್ಯರ ಮತ್ತು ನಮ್ಮ ನಾಡಕಂಡ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ ಏನು ಹೋರಾಟ ನಡೀತಾ ಇದೆ, ಇದು ಸಾಕ್ಷಾತ್ ಜಗನ್ಮಾತೆ ಮತ್ತು ತಮ್ಮೆಲ್ಲರ ಪೂಜ್ಯರ ಆಶೀರ್ವಾದದಿಂದ ಇದು ಆಟೋಮೆಟಿಕ್. ಗುರುಗಳು, ನಾವು ಯಾರನ್ನೂ ಬಾ ಅಂತೇಳಿ ಕೂಡ ಇವತ್ತು ಯಾರಿಗೂ ಫೋನ್ ಹಚ್ಚುದಿಲ್ಲ. ಇದು ಆಟೋಮೆಟಿಕ್ ಉದ್ಭವ ಆಗ್ತಾ ಇದೆ. ಯಾಕಂದ್ರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ರೈತರ ಮೇಲೆ ದೌರ್ಜನ್ಯ ಮಾಡ್ತಾ ಇದೆ. ಅರ್ಧ ಗಂಟೆಗೆ ಇಷ್ಟೆಲ್ಲ ದುಡಿದ್ರು ರೈತ ಆತ್ಮಹತ್ಯೆ ಆಗತ್ತೆ ಅಂತ ಹೇಳ್ತಾರೆ. ಇದೆಲ್ಲ ಕೂಡ ಇವತ್ತು ಜನಾಂದೋಲನ ಆಗ್ಬೇಕು. ತಮ್ಮದೇನ ಇವತ್ತು ಮಹತ್ವವಾದ ವಿಷಯ ನಾವೆಲ್ಲರೂ ಕೂಡ ಕೇಳಬೇಕಾಗಿದೆ. ಯಾಕಂದ್ರ ಭೂಮಿ ಫಲವತ್ತತೆ ಆದ್ರ ಇವತ್ತು ನಾವು ಸಣ್ಣ ಮಕ್ಕಳು ಕ್ಯಾನ್ಸರ್, BP, sugar ಹಲವಾರು ರೋಗದಿಂದ ಅರಳ್ತಾವು. ಭೂಮಿ ಕೂಡ ಫಲವತ್ತತೆಯನ್ನ ನಮ್ಮ ಕಾಡಸಿದ್ದೇಶ್ವರ ಅವರ ಆಶೀರ್ವಾದ ವಚನವನ್ನ ಪಡ್ಕೋಬೇಕಾಗೈತಿ. ಆದ್ರೂ ನೀವು ಭಾಷಣ ಮಾಡಿದ್ರ ಫಾದರ್ ಅಂದ್ರೆ ನಮಗ್ ಮತ್ತ ತಾಕತ್ ಕಡಿಮೆ ಆಕತಿ. ಇನ್ನೊಂದು ತಾಸು ಕೂತು ತಾವು ನಮಗ ಒಂದ್ ಶಕ್ತಿಯನ್ನ ಕೊಡ್ಬೇಕು.